ಟ್ವೆಂಟಿಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ ಹಳಿಯಾಳ ಪಟ್ಟಣದ ಮೇದರ ಗಲ್ಲಿಯಲ್ಲಿ ಅನುಮತಿ ಪಡೆಯದೆ ಅಳವಡಿಸಿದ ಟಿಪ್ಪು ಸುಲ್ತಾನ್ ದಿ ಕಿಂಗ್ ಆಫ್ ಟೈಗರ್ ಭಾವಚಿತ್ರಕ್ಕೆ ಆಕ್ಷೇಪ ವ್ಯಕ್ತವಾಗಿರುವ ಹಿನ್ನೆಲೆ ಭಾವಚಿತ್ರ ಅಳವಡಿಸಲು ಪುರಸಭೆಯ ಅನುಮತಿ ಪಡೆದು ಅಳವಡಿಸಿ ಎಂದು ತಿಳುವಳಿಕೆ ಹೇಳಲು ಬಂದಿದ್ದ ಪುರಸಭೆಯ ಸಿಬ್ಬಂದಿಗಳ ಮೇಲೆ ಏಕವಚನದಲ್ಲಿ ಗದರಿಸಿದ ಯುವಕರ ಗುಂಪು ಆಕ್ಷೇಪ ವ್ಯಕ್ತಪಡಿಸಿ ಭಾವಚಿತ್ರ ತೆರವುಗೊಳಿಸಲು ವಿರೋಧ ವ್ಯಕ್ತಪಡಿಸಿದೆ ಈ ಸಂದರ್ಭದಲ್ಲಿ ಪುರಸಭೆಯ ಸಿಬ್ಬಂದಿಗಳು ನಿಯಮಾವಳಿಗಳ ಬಗ್ಗೆ ಹೇಳಿದ್ರು ಕೂಡ ಸಿಬ್ಬಂದಿಗಳಿಗೆ ಗೌರವ ಕೊಡದೆ ನಾವು ಭಾವಚಿತ್ರ ಯಾವುದೇ ಕಾರಣ তেেৰগ ಹಾಗೂ ಅವರೊಬ್ಬ ಹೋರಾಟಗಾರಿದ್ದು ಆಕ್ಷೇಪಿಸಿದವರನ್ನ ಹಾಗೂ ಮೇಲಾಧಿಕಾರಿಗಳಿಗೆ ಸ್ಥಳಕ್ಕೆ ಕರೆದುಕೊಂಡು ಬರಲು ಒತ್ತಾಯಿಸಿದ್ರು ಪರಿಸ್ಥಿತಿ ವಿಕೋಪಕ್ಕೆ ತೆರಳುವುದನ್ನು ಮರಗಂಡ ಪುರಸಭೆ ಸಿಬ್ಬಂದಿಗಳು ಪಿಎಸ್ಐ ಕೃಷ್ಣಗೌಡ ಅರ್ಕೇರಿ ಮತ್ತು ಪುರಸಭೆ ಮುಖ್ಯಾಧಿಕಾರಿ ಅಶೋಕ ಸಾಲಿನವರ ಅವರಿಗೆ ಕರೆ ಮಾಡಿ ವಿಷಯ ತಿಳಿಸಿದಾಗ ಕೂಡಲೇ ಸ್ಥಳಕ್ಕಾಗಮಿಸಿದ ಅವರುಗಳು ಸಿಬ್ಬಂದಿಗಳೊಂದಿಗೆ ಆಗಮಿಸಿ ಆಕ್ಷೇಪಿಸಿದವರನ್ನ ವಿಷಯದ ಗಂಭೀರತೆ ಹಾಗೂ ನಿಯಮಾವಳಿಗಳ ಬಗ್ಗೆ ತಿಳಿ ಹೇಳಿ ಬ್ಯಾನರ್ ತೆರವುಗೊಳಿಸಿದ್ರು ಅನುಮತಿ ಪಡೆಯದೆ ಯಾವುದೇ ರೀತಿಯ ಬ್ಯಾನರ್ ಅಳವಡಿಸುವಂತಿಲ್ಲ ಆದ್ದರಿಂದ ಅನುಮತಿ ಪಡೆಯುವುದು ಕಡ್ಡಾಯ ಐ ಅಂತ ಹೇಳಿದರು ತೆರವು ಆಕ್ಷೇಪಿಸಿದ್ದ ಯುವಕರ ಗುಂಪು ಯಾವುದೇ ಕಾರಣಕ್ಕೂ ತಾವೆಲ್ಲರೂ ಕೂಡ ಪರವಾನಿಗೆ ಪಡೆದು ಟಿಪ್ಪು ಸುಲ್ತಾನ್ ಬ್ಯಾನರ್ ಅಳ್ವಡ್ಸಿಯೇ ತೀರ್ತೀವಿ ಅಂತ ಘೋಷಿಸಿದ್ದು ಅಭೂವಾಗುವಂಗಿತ್ತಪ್ಪ ಅಂತಂದ್ರೆ ಅದು ಕಡ್ಡಾಯವಾಗಿ ಪರ್ಮಿಷನ್ ತೊಗೊಬೇಕಂತ ಹೇಳಿ ಓದಿದೆ ನೀವು ಕಾನೂನು ಗೌರವಿಸಿ ನಮ್ದು ಏನು ಇಲ್ಲ ಅದು ಪರ್ಮಿಷನ್ ತಗೋಬೇಕು ಅಂತಂದ್ರೆ ನಾನು ಎ ಸಿ ಊರಿಗೆ ಪರ್ಮಿಷನ್ ತೊಗೊಬೇಕು ಓಕೆ ಅಂದ್ರೆ ಮಾತ್ರ ಇಲ್ಲ ಅಂದ್ರೆ ಲೆಟರ್ ಕೊಡು ಅವ್ರು ಲೆಟರ್ ಕಳಿಸ್ತಾರೆ ಲೆಟರ್ ಕಳಿಸ್ಬಿಟ್ಟು ಅವ್ರು ಏನಾಗಿದೆ ಅಲ್ಲಿಂದ ಕೊಡಿ ಬಂದ ತಕ್ಷಣ ನಾವು ಹಾಕೊಳ್ಳಿ ಮತ್ತು ಸರ್ ಈಗ ನಾವು ಹಚ್ಚಿದ್ವಿ ನಾವು ನಿಮಗೆ ಗೌರವ ಕೊಟ್ಟು ನಾನು ನಾವು ಸರ್ಕಾರಕ್ಕೆ ಗೌರವ ಇಟ್ಟು ಕಾನ್ಸ್ಟೇಬಲ್ ಸಾಹೇಬ್ರು ಬಂದಿರು ಅವ್ರು ನಾವು ಗೌರವ ಕಟ್ಟು ಅಲ್ಲಿಂದ ನಾವು ತೆಗೆದಿವಿ ಅಲ್ಲಿಂದ ನಾವು ತೆಗೆದ ತಕ್ಷಣ ನಮ್ಮ ಪ್ರೈವೇಟ್ ನಮ್ಮ ಹೋಮ್ ತಾಗಿ ನಾವು ಅವ್ರು ಏನು ಹೇಳಿದ್ರು ಹೇಳಿದ್ರು ನಿಮ್ಮ ಮನೆಯಾಗಿ ಇಟ್ಟುಕೊಂಡ್ರು ಸಾರ್ವಜನಿಕವಾಗಿ ನಾನೇ ಹೇಳೋದು ಅದನ್ನು ಹೇಳೋದು ಅಂತ ಇಲ್ಲ ಮನೆ ಒಳಿಡ್ಬಹುದು ಪಬ್ಲಿಕ್ ಯಾರು ಕಾಣ್ಲಾರ್ದಾಗ ಇಟ್ಬಹುದು ಏನ್ ಪ್ರೈವೇಟ್ ಹೋಮ್ ಏ ಪ್ರೈವೇಟ್ ಮನೆ ಒಳಗ್ ಇಟ್ಬೋ ಅವ್ರು ಏನ್ ಹೇಳ್ತಾ ಇದಾರೆ ಪಬ್ಲಿಕ್ ಕಾಣ್ತಾ ಇದ್ದಾರೆ बाबा साहेब अम्बेडकर तो जो जो अहम शख्सियत शख्सत जयंती में बनाना कह दो तो हमें किसकी बनाना बोलो हमारे दिल में मोहब्बत आज भी छत्रपति महाराज शिवाजी महाराज की भी है उनकी भी हमें जय जयकार करते हैं हमें हमारे कर्नाटक में रहे रानी चन्न की भी करते हैं क्रांति वीर संबली रैन आगे भी करते हैं बलवड़ी मल्ला भी करते हैं सबसे बड़को हमारे दिल में मोहब्बत है तो ऐसे महान शख्सियत अजहर शहीद टिपो सुल्तान की करते हैं की बोले तो आज हमें उनके इसमें हमारी इसमें हिम्मत है तो हमने संविधान भी बराबर सी होता है टिपू सुल्तान रमत खट भी बर पर सिखाता है हमें दोनों से हमें लड़ने को तैयार है इंशाल्लाह कौन मेरा अधिकारी बोला है इसे काटने के बारे में उन्हें सामने आना एक एक रीजन बोलना उन्हें अपना एक रीजन जो हिम्मत करे बोलना हमें खुद एक जवाब देने बाबा साहब अम्बेडकर के पेन सी भी करता है ಸಿಗಟ್ಟೆಂಟ್ ಲೈಫ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಮಾರೆ ಜೀವ ಜನ್ ಅಸ್ಲಿ ಫ್ರೀಡಮ್ ಫೈಟರ್ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ್ದೇ ಇದ್ರೂ ಪರ್ಮಿಷನ್ ತೊಂದ್ರೆ ಪರ್ಮಿಷನ್ ನಾವು ತಗೊಳ್ಳಿಕ್ಕೆ ನಾವು ಮಾತಾಡ್ತೀವಿ ನಿಮ್ಗೆ ಹೋಗಬೇಡ ನೀವು ಮಾತಾಡ್ತಿ ಪ್ರಶ್ನೆ ಅಲ್ಲ ಆ ಪರಿಸರದಲ್ಲಿ ಕಾನೂನು ಸುವ್ಯವಸ್ಥೆ ಮೇಲೆ ಗಂಭೀರ ಪರಿಣಾಮ ಬೀರುವ ಎಲ್ಲಾ ಲಕ್ಷಣಗಳು ಎದ್ದು ಕಾಣ್ತಾ ಇತ್ತು ವಾತಾವರಣ ಬೂದಿ ಮುಚ್ಚಿದ ಕೆಂಡದಂತಿದೆ ಇನ್ನು ಘೋಷಣೆಗಳ ಸುರಿಮಳೆ ಅಧಿಕಾರಿಗಳು ತಿಳಿ ಹೇಳಿದ ನಂತರವೂ ಕೂಡ ನಮಗೆ ಟಿಪ್ಪು ಸುಲ್ತಾನ್ ಬ್ಯಾನರ್ ಗೆ ಪೂಜೆ ಮಾಡಲು ಅವಕಾಶ ಮಾಡಿಕೊಡಿ ಅಂತ ಮನವಿ ಮಾಡಿದ ತೆರವು ಆಕ್ಷೇಪಿಸಿದ ಯುವಕರ ಗುಂಪು ತೀವ್ರವಾಗಿ ನಾರೆ ತಕ್ತಿರ್ ಅಲ್ಲಾಹು ಅಕ್ಬರ್ ಎಂಬ ಘೋಷಣೆ ಕೂಗಲು ಪ್ರಾರಂಭ ಮಾಡ್ತಾ ಇದ್ದಂತೆಯೇ ಸ್ಥಳದಲ್ಲಿ ಇದ್ದ ಹಿಂದೂಪರ ಸಂಘಟನೆಗಳವರು ಹಿಂದೂಪರ ಘೋಷಣೆ ಕೂಗಲಾರಂಭಿಸಿದ್ರು ಕೂಡಲೇ ಪರಿಸ್ಥಿತಿಯನ್ನ ಹತೋಟಿಗೆ ತಂದ ಪೊಲೀಸ್ ಅಧಿಕಾರಿ ಚುಮಾವಣೆಗೊಂಡಿದ್ದ ಸಾರ್ವಜನಿಕರನ್ನ ಚದುರಿಸಿ ಪರಿಸ್ಥಿತಿಯನ್ನ ಹತೋಟಿಗೆ ತಂದಿದ್ದಾರೆ ಕನ್ನಡಿಗರ ಮೆಚ್ಚಿನ ನಿಮ್ಮ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ ಕರ್ನಾಟಕ ಬೆಳಗಾವಿ ಬಾಗಲಕೋಟೆ ಧಾರವಾಡ ಹಾವೇರಿ ಗದಗ ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿಯನ್ನ ಲೈಕ್ ಮಾಡಿ ವಿಡಿಯೋಗಳನ್ನು ಶೇರ್ ಮಾಡಿ ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು